ಅಂತೇಳಿ ನನ್ನ ಹೆಸರು. ಏನು ಗ್ರೀನ್ ಲೈಫ್ ಇವತ್ತು ಪಚ್ಚೆ ದಿನವನ್ನಾಗಿ ಆಚರಣೆ ಮಾಡೋದ್ರ ಮುಖಾಂತರ ಎಲ್ಲ ತಾಯಂದಿರು ಹಾಗೂ ಎಲ್ಲ ತಂದೆ ತಾಯಂದಿರನ್ನ ಕರೆದಿದ್ದಾರೆ ಹಾಗೂ ಸೋದರ ಸೋದರಿಯರನ್ನು ಭಾಗವಹಿಸಿದ್ರಿ, ತುಂಬ ಹೃದಯದ ಸ್ವಾಗತ. ಹಾಗೇನೆ ಏನು ಇದರ ವ್ಯವಸ್ಥಾಪಕರಾದಂಥ ಲೋಹಿತ್ ಹಾಗೂ ಅವರ ತಂಡದವರೆಲ್ಲರಿಗೂ ಈ ಪಚ್ಚೆಕಲ್ನ ದಿನವನ್ನಾಗಿ ಆಚರಣೆ ಮಾಡೋದ್ರ ಮುಖಾಂತರ ಏನು ಎಲ್ಲರ ಆರೋಗ್ಯ ಭಾಗ್ಯವನ್ನ ಸಿಗ್ಲಿ ಅಂತಕ್ಕಂಥ ದೃಷ್ಟಿಯಿಂದ ನಿಮ್ಮ ಕಾಳಜಿಗೆ ನಾವೆಲ್ಲರೂ ನಿಮ್ಮ ಸಹಕಾರವನ್ನು ನೀಡೋದ್ರ ಮುಖಾಂತರ ನಿಮ್ಮ ಸಂಸ್ಥೆ ಯಶಸ್ವಿಯಾಗಿ ಮುಂದುವರಿಯಲಿ. ಹಾಗೇನೆ ಜನಸಾಮಾನ್ಯರ ನೋವು ನಲಿವುಗಳಿಗೆ ಆರೋಗ್ಯ ಭಾಗ್ಯನೇ ಮುಖ್ಯ ಅಂತಕ್ಕಂಥ ದೃಷ್ಟಿಯಿಂದ ನಿಮ್ಮ ಕಾರ್ಯಚಟುವಟಿಕೆಗೆ ನಿಜಕ್ಕೂ ಭಗವಂತ ಹೆಚ್ಚಿನ ಶಕ್ತಿಯನ್ನು ಕೊಡ್ಲಿ ಹಾಗೂ ನಿಮ್ಮೆಲ್ಲ ಕೆಲಸದ ಒತ್ತಡದಲ್ಲಿ ಎಲ್ರಿಗೂ ಸಹಕಾರವನ್ನು ನೀಡ್ತಾ ಇದ್ದೀರಿ. ಹಾಗಾಗಿ ನಿಮ್ಮ ಸಿಬ್ಬಂದಿ ವರ್ಗಕ್ಕೂ ಹಾಗೂ ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಈ ಕಾರ್ಯಕ್ರಮ ಇನ್ನಷ್ಟು ಯಶಸ್ವಿಯಾಗಿ ಮುಂದುವರಿಲಿ. ಜನಸಾಮಾನ್ಯರಿಗೆ, ನೋವಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ದೇವಸ್ಥಾನದಲ್ಲಿ ಹೋಗಿ ದೇವರಿಗೆ ಕೈ ಮುಗಿಯುವ ಬದಲು ಈ ನೋವನ್ನ ನಿವಾರಣೆ ಮಾಡೋದ್ರ ಮುಖಾಂತರ ಇಲ್ಲಿಯ ಗೋಡೆಗಳು, ಇಲ್ಲಿಯ ಸಹಕಾರ ಇರ್ತಕ್ಕಂಥ ಎಲ್ಲರೂ ದೇವರಾಗಿ ಸ್ಪಂದಿಸಲಿ, ಅವರೆಲ್ಲರಿಗೂ ಒಂದು ಒಳ್ಳೇದಾಗ್ಲಿ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಅಂತ ಹೇಳ್ತಾ, ನಾನು ನಿಮ್ಮಲ್ಲಿ ಒಬ್ಬ ಗ್ರಾಹಕನಾಗಿ ನಾನು ಇಲ್ಲಿ ಪ್ರತಿನಿತ್ಯ ಬರ್ತಾ ಇದ್ದೀನಿ. ಹಾಗಾಗಿ ನಮ್ಮ ಜೊತೆ ಎಲ್ಲ ತಾಯಂದಿರು ಹಾಗೂ ತಂದೆಯಂದಿರು ಎಲ್ಲರೂ ಬರ್ತಾರೆ. ಎಲ್ಲ ಸೋದರ ಸೋದರಿಯರಿಗೂ ಈ ಪಚ್ಚೆ ದಿನದ ಶುಭಾಶಯಗಳನ್ನ ತಿಳಿಸ್ತಾ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ, ಈ ಕರ್ನಾಟಕದಲ್ಲಿ ಹಿಂದಿ ಹೇರಿಕೆ ಜಾಸ್ತಿ ಆಯ್ತಾ ಇದೆ. ದ್ವಿಭಾಷಾ ನೀತಿಯನ್ನ ಜಾರಿಗೊಳಿಸಿ ಹಿಂದಿ ಹೇರಿಕೆ ಬೇಡ ಅಂತಕ್ಕಂಥ ಒಂದು ಹೋರಾಟವನ್ನು ನಾವೆಲ್ಲರೂ ಮನಗಂಡು ಈ ಯಶಸ್ವಿ ಕಾರ್ಯಕ್ರಮ ಆಗ್ಲಿ ಅಂತ ಹೇಳ್ತಾ ಎಲ್ಲರೂ ವಂದಿಸ್ತಾ ನನ್ನ ಮಾತು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.